ಇಷ್ಟ್ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಲ್ಲು ತೂರಾಟ ಆಗುವಂಥದ್ದು ಗಣಪತಿಗೆ ಅವಮಾನ ಮಾಡುವಂತದ್ದು ಮತ್ತು ಲಾಠಿ ಚಾರ್ಜ್ ಆಗುವಂಥದ್ದು ಇದು ಸಣ್ಣ ತನ ಸಣ್ಣ ಇನ್ಸಿಡೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಈ ಧೈರ್ಯ ಯಾಕೆ ಬರ್ತಿದೆ ಅಲ್ಪಸಂಖ್ಯಾತರಲ್ಲಿ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವತ್ತು ಅವರಿಗಿರುವಂತ ಎಲ್ಲ ಕೇಸ್ಗಳನ್ನ ವಿಡ್ರಾ ಮಾಡ್ತಾ ಇದೆ ಏನೇ ಕೇಸ್ ಮಾಡ್ಬೋದು ಕೇಸ್ ಹಾಕ್ತೀರಿ ಕೇಸ್ ಹಾಕಿದಂಗೆ ನಾಟಕ ಮಾಡ್ತೀರಿ ಆಮೇಲೆ ಕ್ಯಾಬಿನೆಟ್ ತಂದು ವಿಡ್ರಾ ಮಾಡ್ತೀರಿ ಅವ್ರಿಗೆ ಗೊತ್ತಿದೆ ಈ ಸರ್ಕಾರದಲ್ಲಿ ನಾವು ಏನೇ ಅಪರಾಧ ಮಾಡಿದ್ರು ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಸಿದ್ದರಾಮಯ್ಯ ಇದಾರೆ ಆ ಕೇಸನ್ನ ವಿಡ್ರಾ ಮಾಡಕ್ಕೆ ಗೃಹ ಸಚಿವ ಇದ್ದಾರೆ ಉಪ ಮುಖ್ಯಮಂತ್ರಿಗಳಿದ್ದಾರೆ ಹೇಳ್ತಾರೆ ಏನ್ ಬೇಕಾದ್ರು ನಾವು ಮಾಡಬಹುದು ಈ ಧೈರ್ಯ ಇವತ್ತು ಯಾವ ಈ ರೀತಿಯ ಸಮಾಜ ದ್ರೋಹಿ ಶಕ್ತಿಗಳಿದಾವೆ ಕಿಡಿಗಡಿಗಳಿದ್ದಾರೆ ಅವರಿಗೆ ಬಂದಿದೆ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ ನಿಮ್ಗೆ ಏನ್ ಅನ್ಸಲ್ಲ ನಾನ್ ಮಂಡೆ ಚಾಮರಾಜಪೇಟೆ ಗಣಪತಿ ಹತ್ರ ಹೋಗಿದ್ದೆ ಹೋಗುವ ಎಲ್ಲಾ ದಾರಿಯಲ್ಲಿ ಐಸ್ಐ ಧ್ವಜಗಳಿದಾವೆ ಆ ಅವ್ರು ಬರಿ ಬರೆಯುವಂತ ಅಕ್ಷರಗಳಿದಾವೆ ಔರಂಗಜೇಬನ ಕಿಡ್ ಕಡಗ ಪ್ರದರ್ಶನ ಮಾಡಿದ್ದಾರೆ ನಿಮ್ಗೆ ಏನ್ ಅನ್ಸಲ್ಲ ನಿಮ್ಮ ಪೊಲೀಸರಲ್ಲಿ ಹೋಗಲ್ಲ ನಿಮ್ಮ ಪೊಲೀಸರಲ್ಲಿ ಹೋಗ್ತಾರೆ ಗಣಪತಿ ಪೆಂಡಾಲ್ ಹತ್ರ ಹೋಗ್ತಾರೆ ನಾಳೆ ನವರಾತ್ರಿ ಬಂದ್ರೆ ದುರ್ಗೆ ಪೆಂಡಾಲ್ ಹತ್ರ ಹೋಗ್ತೀರಿ ಏನ್ ನಡ್ಸಕ್ ಹೊರಟಿದ್ದೀರಿ ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಶಿಕ್ಷೆ ಆಗಲ್ಲ ಔರಂಗಜೇಬಿನ ಕಡಗವನ್ನ ರಕ್ತದಿಂದ ಪ್ರದರ್ಶನ ಮಾಡಿದ್ರೆ ಶಿಕ್ಷೆ ಆಗಲ್ಲ ಕರ್ನಾಟಕ ರಾಜ್ಯದಲ್ಲಿ ಒಂದು ಅಸಮರ್ಥ ಸರ್ಕಾರ ಇದೆ ವೋಟ್ ಬ್ಯಾಂಕ್ ಓಲೈಕೆ ಎಷ್ಟ್ ದಿನ ಮಾಡ್ತೀರಿ ನೀವು ಆ ವೋಟ್ ಎಲ್ಲ ನಿಮ್ದೆ ಅಪ್ಪ ಎಷ್ಟ್ ದಿನ ಮಾಡುವೀರಿ ವೋಟ್ ಬ್ಯಾಂಕಿನ ಓಲೈಕೆಗೂ ಒಂದು ಲಿಮಿಟೇಶನ್ ಇದೆ ಒಂದು ಪರಿಮಿತಿ ನೀವು ಹಾಕೋಬೇಕು ಆ ಒಟ್ಟು ಯಾರಿಗೂ ಬರಲ್ಲ ನಿಮ್ಗೆ ಬರುತ್ತೆ ಅಂತ ಇಟ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ನಿಮ್ದೇ ಈಗಲಾದ್ರೂ ಹಿಂದೂಗಳನ್ನ ರಕ್ಷಣೆ ಮಾಡುವಂತದ್ದು ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸವನ್ನು ಮಾಡಿ ಅಪಮಾನ ಮಾಡಕ್ ಹೋಗ್ಬೇಡಿ ಚಾಮುಂಡಿಯಲ್ಲಿ ಅಪಮಾನ ಗಣಪತಿ ಉತ್ಸವದಲ್ಲಿ ಅಪಮಾನ ಎಷ್ಟು ದಿನ ನಾವ್ ಎಷ್ಟು ದಿನ ಸಹಿಸ್ಕೊಬೇಕು ಸಿದ್ದರಾಮಯ್ಯವ್ರೆ ನಿಮ್ಮ ತುಗಲಕ್ ದರ್ಬಾರವನ್ನ ನಿಮ್ಮ ಟಿಪ್ಪು ದರ್ಬಾರವನ್ನ ನಾವು ದಿನ ಸಹಿಸ್ಕೋಬೇಕು ಏನ್ ಮಾಡ್ಕೋರಿತಿದ್ದೀರಿ ನೀವು ಇದನ್ನು ಹಿಂದೂ ಸಮಾಜ ಸಹಿಸಲ್ಲ ಇವತ್ತು ಯಾರ್ಯಾರು ಕಲ್ಪಿಸಿದ್ದಾರೆ ಅದು ಭದ್ರಾವತಿ ಇರ್ಬೋದು ಅದು ಮುಳಬಾಗಿಲ್ ಇರ್ಬೋದು ಕೋಲಾರ ಜಿಲ್ಲೆ ಬೇರೆ ಬೇರೆ ಭಾಗ ಇರ್ಬೋದು ರಾಜ್ಯದ ಯಾವುದೇ ಕಡೆ ಇರ್ಬೋದು ಅಥವಾ ಮದ್ದೂರು ಇರ್ಬೋದು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಯಾರು ಲಾಠಿ ಚಾರ್ಜ್ ಮಾಡಿದ್ದಾರೆ ಪೊಲೀಸರು ಹೆಣ್ಮಕ್ಳ ಮೇಲೆ ಕೈ ಎತ್ತಿದ್ದಾರೆ ಅವರನ್ನ ತಕ್ಷಣ ಸಸ್ಪೆಂಡ್ ಮಾಡ್ಬೇಕನ್ನುವಂತ ಆಗ್ರಹವನ್ನ ನಾನು ಮಾಡ್ತಾ ಇದೀನಿ ಯಾರು ಹೇಳಿದ್ರಿ ನಿಮ್ಗೆ ಹೆಣ್ಮಕ್ಳ ಮೇಲೆ ಕೈ ಎತ್ತಕ್ಕೆ ಅವ್ರ ಮೆರವಣಿಗೆ ಬಂದಿರೋರು ಅವ್ರ ಪಿಸ್ಸಲ್ ಹಿಡ್ಕೊಂಡು ಬಂದಿಲ್ಲ ಅವ್ರ ತಲ್ವಾರ್ ಇಡ್ಕೊಂಡು ಬಂದಿಲ್ಲ ಯಾರು ತಲ್ವಾರ್ ಇಡ್ಕೊಂಡು ಶಿವಮೊಗ್ಗದಲ್ಲಿ ಓಡಾಡಿದ್ರು ಇವತ್ತು ರಸ್ತೆಯಲ್ಲಿ ಓಡಾಡ್ತಿದ್ದಾರೆ ಅವ್ರಿಗೆ ಕೇಸ್ ಹಾಕಿಲ್ಲ ನೀವು ಗೆ ಬಂದು ಕೇಸ್ ವಿಡ್ರಾ ಮಾಡ್ತೀರಿ ಮೊನ್ನೆನೂ ಇಪ್ಪತ್ತೈದು ಮೂವತ್ತು ಕೇಸ್ ಯಾರು ಸಮಾಜದ ಚಟುವಟಿಕೆ ತೊಡಗಿದ್ರು ಅವರನ್ನು ವಿಡ್ರಾ ಮಾಡಿದ್ದೀರಿ ಅರ್ವತ್ತು ಕೇಸ್ಗಳಲ್ಲಿ ಬೇರೆ ಬೇರೆ ಇರ್ಬೋದು ಅದು ಇಪ್ಪತ್ತೈದು ಮೂವತ್ತು ಇಂಥ ಕೇಸ್ ಇದಾವೆ ಏನ್ ನಡ್ಸಕ್ ಕೊರಟಿದ್ದೀರಿ ನೀವು ಯಾವ ಸಂದೇಶವನ್ನ ನೀವು ಕೊಡಕ್ ಕೊರಟಿದ್ದೀರಿ ಎಲ್ಲರನ್ನು ಈಕ್ವಲ್ ಆಗಿ ನೋಡಿ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚುವಂತ ಕೆಲಸ ನೀವು ಮಾಡಬೇಡಿ